ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಯಾಟ್ಸ್ ಎಮ್ ಡಿ ಎಮ್ನಲ್ಲಿ ಹಾಜರಾತಿಯನ್ನು, ಅಂದರೆ ಹೊಸ ವಿಧಾನದಲ್ಲಿ ಯಾವ ರೀತಿ ಹಾಜರಾತಿಯನ್ನು ಹಾಕಬೇಕು ವಿದ್ಯಾರ್ಥಿಗಳದನ್ನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರಾರಂಭನ ಮಾಡೋಣ. ಈ ಹಿಂದೆ ನಾವು ಸ್ಯಾಟ್ಸ್ ಎಮ್ ಡಿ ಎಮ್ ಆ್ಯಪ್ನಲ್ಲಿ ನಿಮಗೆ ಗೊತ್ತಿದೆ, ಅಪ್ಡೇಟೆಡ್ ವರ್ಷನ್ನು ಈಗ ಆಲ್ರೆಡಿ ಇಲಾಖೆಯಿಂದ ಬಿಟ್ಟಿದ್ದರು. ಇದರಲ್ಲಿ ಎಸ್ ಎನ್ ಎಫ್ ಎಂಟ್ರಿ ಮಾಡಲಿಕ್ಕೂ ಸಹ ಅವಕಾಶವನ್ನು ಕೊಟ್ಟಿದ್ದರು. ಬಟ್ ಕಳೆದ ಒಂದು ಅಥವಾ ಎರಡು ದಿನದಿಂದ ಈ ಒಂದು ಆ್ಯಪ್ನಲ್ಲಿ ನಾವು ಸ್ಯಾಟ್ಸ್ ಅಟೆಂಡೆನ್ಸನ್ನು, ವಿದ್ಯಾರ್ಥಿಗಳ ಹಾಜರಾತಿಯನ್ನು ಹಾಕಕ್ಕೆ ಹೋದರೆ ನೀವು ನೋಡ್ಬೋದು ಇಲ್ಲಿ ನೋಡ್ಬೋದು ಇಲ್ಲಿ ಅಟೆಂಡೆನ್ಸ್ ಅನ್ನೋದು ಏನಾಗಿದೆ, ಅಲ್ಲಿ ಫ್ರೀಸ್ ಆಗಿದೆ. ಅಂದರೆ ಅಲ್ಲಿ ಅಟೆಂಡೆನ್ಸ್ ಚೆಕ್ ಬಾಕ್ಸ್ ಏನಿದೆ ಅದನ್ನು ಶೋ ಮಾಡ್ತಾ ಇಲ್ಲ. ಇಲ್ಲಿ ಎಲ್ಲ ನೋಡಿ ಕಲರ್ ಚೇಂಜ್ ಆಗಿದೆ. ಅದು ಇಲ್ಲಿ ಅಟೆಂಡೆನ್ಸ್ ಹಾಕ್ಲಿಕ್ಕೆ ಆಗ್ತಾಯಿಲ್ಲ. ಕೇವಲ ಇಲ್ಲಿ ಎಮ್ ಡಿ ಎಮ್ ಮತ್ತು ಮಿಲ್ಕ್ ಎರಡನ್ನು ಹಾಕಲಿಕ್ಕೆ ಮಾತ್ರ ಅವಕಾಶ ಇದೆ. ಹಾಗಾದರೆ ಈ ಅಟೆಂಡೆನ್ಸನ್ನು ಯಾವ ರೀತಿ ಹಾಕಬೇಕು ಅನ್ನೋದನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಇಲ್ಲಿ ಎರಡು ಆ್ಯಪ್ಗಳನ್ನ ಯೂಸ್ ಮಾಡಬೇಕಾಗತ್ತೆ. ಹಿಂದೆ ನಾವು ಒಂದು ಆ್ಯಪನ್ನು ಯೂಸ್ ಮಾಡ್ತಾಯಿದ್ವಿ. ನಿಮಗೆ ಅದು ಗೂಗಲ್ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಅದು ಸ್ಯಾಟ್ಸ್ ಎಮ್ ಡಿ ಎಮ್ ಅಂತೇಳಿ, ಸಾರಿ ಸ್ಯಾಟ್ಸ್ ಕರ್ನಾಟಕ ಅಂತೇಳಿ. ಇಲ್ಲಿ ಹೋಗಿ ನೀವು ಸರ್ಚ್ ಮಾಡಿ ಸ್ಯಾಟ್ಸ್ ಕರ್ನಾಟಕ, ಸ್ಯಾಟ್ಸ್ ಕರ್ನಾಟಕ ಆ್ಯಪನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಹಿಂದೆ ನಾವು ಇದನ್ನು ಯೂಸ್ ಮಾಡ್ತಾಯಿದ್ವಿ. ಈ ಕರೋನಾ ಟೈಮಲ್ಲಿ ಈ ಒಂದು ಆ್ಯಪ್ ಬಳಕೆಯಲ್ಲಿತ್ತು. ಇಲ್ಲಿ ಕಾಣ್ತಾ ಇದ್ದೀರಾ. ಈ ಆ್ಯಪನ್ನು ನೀವು ಫಸ್ಟು ಡೌನ್ಲೋಡ್ ಮಾಡ್ಕೋಬೇಕು. ನೆಕ್ಸ್ಟೀಗ ಇದನ್ನು ಲಾಗಿನ್ ಆಗಬೇಕಾಗುತ್ತೆ ನಾವು. ಅಸೆಸ್ಗಳು ಎಲ್ಲ ಅಸೆಸ್ಗಳು ಕೊಡಿ, ಅಲೋ ಹಾಲ್ ಕೊಡಿ. ಈಗ ಇದು ಓಪನ್ ಆಗುತ್ತೆ. ಇಲ್ಲಿ ಸ್ಯಾಟ್ಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಯೂಸರ್ ನೇಮ್ ಏನು ನೀವು ಸ್ಯಾಟ್ಸಿಗೆ ಯೂಸ್ ಮಾಡ್ತಾಯಿದ್ದೀರೋ ಅದೇ ಯೂಸರ್ I D ಪಾಸ್ವರ್ಡನ್ನು hockey login ಆಗಿ. ಲಾಗಿನ್ ಆಗಿದ್ದೀನಿ. ಲಾಗಿನ್ ಆದ ತಕ್ಷಣ this icon indicates that required internet connection ಅಂತ ಇದೆ. ಗಾಟ್ it ಅಂತ ಕೊಡಿ. ನೀವು ಇಲ್ಲಿ ವಿದ್ಯಾರ್ಥಿಗಳ ಹಾಜರಾತಿಯನ್ನು ಹಾಕಬೇಕಾಗುತ್ತೆ. ಮೊದಲನೇದಾಗಿ ಇಲ್ಲಿ ಕಾಣ್ತಿರುವ ಸ್ಟೂಡೆಂಟ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸ್ಟೂಡೆಂಟ್ ಅಟೆಂಡೆನ್ಸ್ ಸೇಮ್ ಅಲ್ಲಿ ಹೇಗಿತ್ತು ಅದೇ ರೀತಿ ಓಪನ್ ಆಗುತ್ತೆ. ಅದಕ್ಕೂ ಮೊದಲು ಎಲ್ಲ ಈ ಒಂದು ಇದನ್ನು ಮಾಸ್ಟರ್ಸ್ಗಳನ್ನ ಆಲ್ ಮಾಸ್ಟರ್ಸ್ ಡೌನ್ಲೋಡ್ ಮಾಡಬೇಕು. ಹ್ಞೂ ಆಲ್ ಮಾಸ್ಟರ್ಸ್ ಡೌನ್ಲೋಡ್ ಆದಮೇಲೆ ಡೇಟಾ ಡೌನ್ಲೋಡಿಂಗ್ ಕಂಪ್ಲೀಟ್ ಕೊಡುತ್ತೆ. ಓಕೆ ಕೊಡಿ. ಈಗ ಒಂದು ಬ್ಯಾಕ್ ಬನ್ನಿ. ಈಗ ಇಲ್ಲಿ ಅಟೆಂಡೆನ್ಸನ್ನು ಹಾಕಬೇಕಾಗತ್ತೆ ನಾವು.
ಫಿಲ್ ಅಟೆಂಡೆನ್ಸ್ ಮೇಲೆ ಹೋದರೆ ಇಲ್ಲಿ ಎರಡು ಥರ ಅಟೆಂಡೆನ್ಸ್ ಇದೆ. ಒಂದು ಆನ್ಲೈನು ಮತ್ತು ಇನ್ನೊಂದು ಇನ್ ಪ್ರಿಮಿಸಿಸ್ ಅಂತ ಒಂದಿದೆ. ನೀವು ಇಲ್ಲಿ ಸೆಲೆಕ್ಟ್ ಆಲ್ ಮಾಡಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ಇನ್ ಪ್ರಿಮಿಸಿಸ್ಸು ಆನ್ಲೈನ್ ಇದೆ. ಇನ್ ಪ್ರಿಮಿಸಿಸ್ ಕೊಡಿ. ಆನ್ಲೈನ್ ಮೊದಲು ಕರೋನಾ ಟೈಮಲ್ಲಿ ಹಾಕ್ತಾಯಿದ್ವಿ. ಇಲ್ಲಿ ಈಗ ಯಾರು ಆಬ್ಸೆಂಟ್ ಇದ್ದಾರೆ ಅವ್ರನ್ನ ಅನ್ ಚ ಇದರಲ್ಲಿ ಇದು ಮಾಡ್ಕೊಳ್ಳಿ. ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಯಾರಿದ್ದಾರೆ ನೋಡ್ಕೊಂಡು ರೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಆಗಿದೆ. ನೆಕ್ಸ್ಟ್ ಈಗೇನು ಏಯ್ತ್ ನೈನ್ತ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗಲೂ ಸೇಮ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾರು ಅಬ್ಸೆಂಟ್ ಇದ್ದಾರೆ ಅವ್ರಿಗೆ ಇನ್ ಪ್ರಿ ಇನ್ ಪ್ರಿಮಿಸಿಸ್ ಹಾಕಿ. ಹಾಕಿದ ಮೇಲೆ ನೆಕ್ಸ್ಟು ಟೆಂತಿಗೆ ಬನ್ನಿ. ಈ ಥರ ಎಲ್ಲ ಕ್ಲಾಸ್ದು ಹಾಕ್ಕೋಬೇಕು. ನಿಮ್ಮಲ್ಲಿ ಎಚ್ ಪಿ ಎಸ್ ಇದ್ದರೆ ಎಚ್ ಪಿ ಎಸ್, ಪ್ರೈಮರಿ ಇದ್ದರೆ ಪ್ರೈಮರಿ ಹಾಕ್ಕೊಳ್ಳಿ. ಫಿಲ್ ಅಟೆಂಡೆನ್ಸ್ ಕ್ಲಿಕ್ ಮಾಡಿಕೊಂಡು ಯಾರು ಆಬ್ಸೆಂಟ್ ಇದ್ದಾರೆ ಅವ್ರನ್ನ ಆಬ್ಸೆಂಟ್ ಮಾಡಿ. ಲಿಂಕ್ ಮಾಡಬೇಕು ಫಸ್ಟು. ಇಲ್ಲಿ ಏನು ನೀವು ಈಗ ಏನು ಎಲ್ಲ ಅಟೆಂಡೆನ್ಸನ್ನು ಹಾಕಿದ್ದೀರ, ಹಾಕಿದ ನಂತರ ಇಲ್ಲಿ ಬಂದು ಸಿಂಕ್ ಡೇಟಾ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ಟೂಡೆಂಟ್ ಡೈಲಿ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿ ಸಿಂಕ್ ಮಾಡಿ. ಟೀಚರ್ ಅಟೆಂಡೆನ್ಸು ಸಹ ಹಾಕಿ ಒಟ್ಟಿಗೆ ಸಿಂಕ್ ಮಾಡ್ಬೋದು. ಎರಡನ್ನೂ ಸಿಂಕ್ ಮಾಡ್ತೀನಿ ನಾನು. ಹ್ಞೂ ಈಗ ಸಿಂಕ್ ಆಗಿದೆ. ಇದು ಮೇಲ್ಗಡೆ ಗ್ರೀನ್ ಆಗಿದೆ ಅಂದರೆ ಸಿಂಕ್ ಆಗಿದೆ. ಈಗ ನಾನು ಸ್ಯಾಟ್ಸ್ ಎಮ್ ಡಿ ಎಮ್ ಆ್ಯಪಿಗೆ ಬರ್ತೀನಿ. ಸ್ಯಾಟ್ಸ್ ಎಮ್ ಡಿ ಎಮ್ ಆ್ಯಪಿಗೆ ಬಂದ ಮೇಲೆ ಎಗೇನ್ ಇಲ್ಲಿ ಏನು ಮಾಡ್ತೀನಿ, ಓಪನ್ ಮಾಡೋಣ. M D M beneficiaries click ಮಾಡಿಕೊಂಡು ಹಾಂ ಈಗ ನೋಡ್ಬೋದು ನೀವು, ಇಲ್ಲಿ ಹಾಜರಾತಿದು ಅಟೆಂಡೆನ್ಸು ಟಿಕ್ ಆಗಿದೆ. ಮತ್ತು ಇಲ್ಲಿ ಎಲ್ಲ ಹಾಜರಾತಿ ಕಾಲಮ್ಗಳು ನೋಡ್ಬೋದು, ಎಲ್ಲದಕ್ಕೂ ರೈಟ್ ಮಾರ್ಕ್ ಬಂದಿದೆ. ಈಗ ಏನು ಮಾಡಬೇಕು ನೀವು ಅಂತಂತಂದರೆ, ಈಗ ಮೀಲು ಮತ್ತು ಎಮ್ ಡಿ ಮಿಲ್ಕ್ ಎರಡನ್ನೂ ಏನು ಮಾಡಬೇಕು, ಸೆಲೆಕ್ಟ್ ಮಾಡಿ ಯಾರ್ದು ಇಲ್ಲ ಅವ್ರಿಗೆ ಅನ್ಚೆಕ್ ಮಾಡಬೇಕು. ಮಾಡಿ ಇಲ್ಲಿ ಕ್ಲಿಕ್ ಇದನ್ನು ಕ್ಲಿಕ್ ಮಾಡಿದ್ರೆ ಸಬ್ಮಿಟ್ ಆಗುತ್ತೆ. ಇದೇ ಥರ ಎಲ್ಲ ಕ್ಲಾಸ್ದು ಮಾಡಬೇಕು. ನಂತರ ಸಿಂಕ್ ಮಾಡಬೇಕು. ನಿಮಗೆ ಗೊತ್ತಿದೆ ಇದು ಈ ಆ್ಯಪನ್ನು ಬಳಸೋದು ಹೇಗೆ ಅಂತ ಆಲ್ರೆಡಿ ಗೊತ್ತಿದೆ. ಹಾಗಾಗಿ ಎಲ್ಲ ತರಗತಿ ಅಟೆಂಡೆನ್ಸ್ ಹಾಕಿದ ಮೇಲೆ ಒಮ್ಮೆ ಸಿಂಕ್ ಮಾಡಿ ನಂತರ ಎಸ್ ಎನ್ ಎಫ್ ಬೆನಿ ಎಂಟ್ರಿಗೆ ಹೋಗಿ. ಆಗ ನಿಮಗೆ ನೋಡಿ ಇಲ್ಲಿ S N F entry eight ಆಗಿರೋದ್ರಿಂದ ಇನ್ನೂ ಸಿಂಕ್ ಆಗಿಲ್ಲ. ಅದಕ್ಕೆ ನೋಡಿ ಸಿಂಕ್ ಅಂತ ಇದೆ, ಸಿಂಕ್ ಮಾಡ್ಕೊಳ್ಳಿ. ಸಿಂಕ್ ಆಯಿತು. ಈಗ ಎಸ್ ಎನ್ ಎಫ್ ಬೆನಿಫಿಷಿಯರಿಗೆ ಹೋದರೆ ನೀವು ಇಲ್ಲೂ ಸಹ ಏನು ಮಾಡ್ಬೋದು, ಎಸ್ ಎನ್ ಎಫ್ನ ಹಾಕ್ಬೋದು. ನೋಡಿ, ಈಗ ಎಸ್ ಎನ್ ಎಫ್ ಇಲ್ಲಿ ಬಂತು. ಈ ರೀತಿ ನೀವೇನು ಮಾಡಬೇಕು, ಅಟೆಂಡೆನ್ಸನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. Thank you.